ಓಂ ಸಾಯಿರಾಮ್. ನನ್ನ ಮುದ್ದಿನ ಮಗುವೆ, ನಾಳೆ ಏನು ಮಾಡಬೇಕೋ ಅದರ ಚಿಂತೆ ಬೇಡ. ನಾಳೆ ನೀನು ಏನು ಮಾಡಬೇಕೋ ನಾನು ಮಾಡಿಸುತ್ತೇನೆ. ಈ ಕ್ಷಣದಲ್ಲಿ ನೀನು ಮಾಡಬೇಕಾದ ಉತ್ತಮವಾದ ಕೆಲಸಗಳ ಮೇಲೆ ನಿನ್ನ ಗಮನವಿರಲಿ. ನೀನು ನಿನ್ನ ಪೂರ್ಣ ಗಮನವನ್ನು ನೀಡುವ ಕಾರ್ಯದಲ್ಲಿ ನಿನಗೆ ಯಶಸ್ಸಿರುತ್ತದೆ. ನನ್ನ ಗಮನ ನಿನ್ನ ಮೇಲೆಯೇ ಇದೆ ಎಂದು ತಿಳಿದುಕೋ. ಅಡೆತಡೆಗಳು ಶಿಕ್ಷೆಯಲ್ಲ, ನಿನಗೆ ನಾನು ನೀಡುವ ರಕ್ಷಣೆ. ನನ್ನ ಮಕ್ಕಳಿಗೋಸ್ಕರ ನಾನು ಮಾಡುವ ಕಾರ್ಯಗಳಲ್ಲಿ ಮಹತ್ವಪೂರ್ಣವಾದ ಕಾರಣಗಳಿರುತ್ತವೆ. ಅದರಲ್ಲಿ ನನ್ನ ಇಚ್ಛೆ, ನನ್ನ ಉದ್ದೇಶವಿರುತ್ತದೆ. ಕೆಲವೊಮ್ಮೆ ರಹಸ್ಯವೂ ಇರುತ್ತದೆ. ಈ ಸಾಯಿಯನ್ನು ನಂಬು. ನಿನಗೆಂದೇ ಇರುವ ಸಮಯವನ್ನು ನಾನು ಸೃಷ್ಟಿಸುತ್ತಿದ್ದೇನೆ. ಸರಿಯಾದ ಸಮಯದಲ್ಲಿ ನೀನು ಕಳೆದುಕೊಂಡದ್ದನ್ನು ನಿನಗೆ ಹಿಂದಿರುಗಿಸುತ್ತೇನೆ. ಹಿಂದಿರುಗಿಸುವುದು ಮಾತ್ರವಲ್ಲದೆ ನಿನ್ನ ಜೀವನವನ್ನು ಅತ್ಯುತ್ತಮವಾದ ಸ್ಥಾನಕ್ಕೆ ತರುತ್ತೇನೆ. ನನ್ನ ಮಗುವೇ, ಪ್ರಶ್ನೆಗಳು ಮಾಯವಾಗಿ ಉತ್ತರಗಳು ಮಾತ್ರವೇ ನಿನ್ನ ಮುಂದೆ ಇರುತ್ತವೆ. ಮನಸ್ಸಿನಲ್ಲಿರುವ ಭಯವು ಮಾಯವಾಗಿ ಆತ್ಮವಿಶ್ವಾಸ ಮಾತ್ರವೇ ನಿನ್ನಲ್ಲಿರುತ್ತದೆ. ಸುಳ್ಳು ಹೇಳುವವರು ಮಾಯವಾಗಿ ಸತ್ಯವನ್ನು ನಿನಗೆ ತೋರಿಸುವವರು ಮಾತ್ರವೇ ನಿನ್ನ ಬಳಿ ಬರುತ್ತಾರೆ. ನಿನ್ನ ಜೀವನದಲ್ಲಿರುವ ಒಳ್ಳೆಯ ವ್ಯಕ್ತಿಗಳನ್ನು ಗುರುತಿಸು. ಅವರಿಗಾಗಿ ದೇವರಿಗೆ ಕೃತಜ್ಞತೆಯನ್ನು ನೀಡು. ಎಲ್ಲ ಸ್ಪಷ್ಟವಾಗುತ್ತದೆ. ನಂಬಿಕೆಯಿಂದ ಕಾದಿರು. ನಿನಗೆ ಎಲ್ಲ ಶುಭವೇ. ಜೈ ಸಾಯಿರಾಮ್.